Hi friends, welcome back to my channel Savi Prerana. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಮಗಳು ಕೂಡ ನಿಮಗೋಸ್ಕರ ಕಾಯ್ತಾ ಕೂತಿದ್ದಾಳೆ ಇಲ್ಲಿ, ನಿಮಗೆ ವಿಶ್ ಮಾಡಬೇಕಂತೆ. ಮಾಡು ಮಗ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗೆ ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನನ್ನ ಮಗಳಿಗೂ ಕೂಡ ಹಬ್ಬಕ್ಕೆ ವಿಶ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಇದು ಯುಗಾದಿ ಹಬ್ಬದ ವ್ಲಾಗ. ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಆಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಸುಮಾರು 6:30 ಆಗಿದೆ. ನಮ್ಮ ಮನೆಯವ್ರು ಬೇಗ ಎದ್ದು ಸ್ನಾನ ಮಾಡಿ ತೋರಣ ಕಟ್ತಾ ಇದ್ದಾರೆ. ಪ್ರೇರಣನೂ ಕೂಡ ಇವತ್ತು ನಮ್ಮ ಜೊತೆನೇ ಬೇಗ ಎದ್ದಿದ್ದಾಳೆ. ಯಾಕೆಂದರೆ ಅವಳು ರಜದಲ್ಲಿ ಇಷ್ಟು ಬೇಗ ಎದ್ದೇಳೋದೇ ಇಲ್ಲ, 6:30ಗಂತೂ ಏಳೋದೇ ಇಲ್ಲ ಬಿಡಿ. ಸ್ಕೂಲ್ ಇದ್ದರೆ ಮಾತ್ರ ಅವಳು 6 ಗಂಟೆ 6:30 ಲಾಸ್ಟು. 7 ಗಂಟೆಗೆಲ್ಲ ಎದ್ದರೆ ಲೇಟ್ ಆಗುತ್ತೆ, 6:30ಗೆ ಎದ್ದೇಳಲೇಬೇಕು. ಬಟ್ ರಜದಲ್ಲಿ ಮಾತ್ರ ಅವಳು 9 ಗಂಟೆ ಕಮ್ಮಿ ಎದ್ದೇಳೋದೇ ಇಲ್ಲ. ಬಟ್ ಇವತ್ತು ಅವ್ರ ಅಪ್ಪಂಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಬೇಗ ಎದ್ದಿದ್ದಾಳೆ. ಚೆನ್ನಾಗಿರೋ ಮಾವಿನ ಎಲೆ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾ ಇದ್ದಾಳೆ. ಅವರಪ್ಪ ನೀಟಾಗಿ ತೋರಣ ಕಟ್ತಾ ಇದ್ದಾರೆ. ಪ್ರತಿ ವರ್ಷವೂ ನಮ್ಮ ಮನೆಯವರೇ ತೋರಣ ಕಟ್ಟೋದು. ಸೊ ಈ ಸಲ ಮಾವಿನ ಎಲೆ ಅಷ್ಟು ಚೆನ್ನಾಗಿ ಸಿಕ್ಕಲಿಲ್ಲ, ಆದರೂ ಇದ್ದಿದ್ರಲ್ಲಿ ಈ ಥರ ತೋರಣ ಕಟ್ಟಿದ್ದಾರೆ. ಮಾವಿನ ಎಲೆ ಮತ್ತು ಬೇವಿನ ಎಲೆ ಯೂಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ತೋರಣ ಕಟ್ಟಿದ್ದಾರೆ. ಅದ್ರ ಹಿಂದ್ಗಡೆ ಇರೋದು ಭತ್ತದ ತೋರಣ. ನನ್ನ ಮಗಳು ಸುಮಾರು 15 ದಿನದಿಂದ ತರಕಾರಿ ಪಲಾವ್ ಕೇಳ್ತಾನೆ ಇದ್ಲು. ಬಟ್ ನಾನು ಬೆಳಗ್ಗೆ ರೈಸ್ ಐಟಮ್ ಮಾಡೋದು ತುಂಬ ಕಡಿಮೆ. ದೋಸೆ, ಇಡ್ಲಿ, ಚಪಾತಿ ಈ ರೀತಿ ಜಾಸ್ತಿ ಮಾಡ್ತೀನಿ. ಬಟ್ ಇವತ್ತು ತುಂಬ ಕೇಳ್ಕೊಂಡ್ಲಲ್ವ, ಹೋಗಲಿ ಬಿಡು, ವರ್ಷಕ್ಕೊಂದು ಹಬ್ಬದ ದಿನ ಯಾಕೆ ಸುಮ್ಮನೆ ಹುಡುಗಿ ಗೋಳೈಕೋಬೇಕು ಅಂದ್ಬಿಟ್ಟು ನಾನು ಅವಳಿಷ್ಟದಂತೆ ತರಕಾರಿ ಪಲಾವ್ ಕೂಡ ಮಾಡಿದೆ. ಪಕ್ಕದಲ್ಲಿ ಅವಳಿಗೆ ನೀರು ಕೂಡ ಬಿಸಿಗಿಟ್ಟಿದ್ದೀನಿ. ಯಾಕೆಂದರೆ ಅವಳಿಗೆ ಗೀಜರ್ ನೀರು ಸ್ನಾನ ಮಾಡಿದರೆ ಜಾಸ್ತಿ ಕೂದಲು ಉದುರುತ್ತೆ, ಅದು ಕರೆಂಟಿನ ಹೀಟಿಗೋ ಏನೋ ಗೊತ್ತಿಲ್ಲ. ಹಾಗಾಗಿ ಅವಳಿಗೆ ಮಾತ್ರ ಗ್ಯಾಸಲ್ಲಿ ನೀರು ಕಾಯಿಸ್ಕೊಡ್ತೀನಿ, ನಾವೆಲ್ಲ ಗೀಜರ್ ನೀರು ಯೂಸ್ ಮಾಡ್ಕೊಳ್ತೀವಿ. ಸೊ ಮೊಸರು ಬಜ್ಜಿ ಸ್ವಲ್ಪನೇ ಮಾಡಿದ್ದೆ, because ಅರ್ಧ ಲೀಟ್ರ್ ಮೊಸರು ತೊಗೊಂಡು ಬಂದಿರೋದು. ಬಟ್ ಮಜ್ಜಿಗೆನೂ ಬೇಕಲ್ಲ, ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಬಿಸಿಲಾಗುತ್ತೆ ಅಂದ್ಬಿಟ್ಟು ಮಜ್ಜಿಗೆಗೋಸ್ಕರ ಇಟ್ಟಿದ್ದೀನಿ. ಸ್ವಲ್ಪ ಮೊಸರು ಬಜ್ಜಿ ಮಾಡಿದೆ. ಪ್ರೇರಣಂದು ಅವ್ರ ಅಪ್ಪಂದು ಟಿಫನ್ ಆಯಿತು. ಬಟ್ ನಾನು ಟಿಫನ್ ಮಾಡಲಿಲ್ಲ, ನಾನು ಪೂಜೆ ಮಾಡಿಬಿಟ್ಟೆ ಮಾಡೋಣ ಅಂತ ಸುಮ್ಮನೆ ಆದೆ. ನಾನು ಸ್ನಾನಕ್ಕೆ ಹೋದಾಗ ನನ್ನ ಮಗಳು ಬೇವು ಬೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ರೆಡಿ ಮಾಡಲಾ ಅಂತ ಕೇಳಿದ್ದು, ಸರಿ ಮಾಡು ಅಂದೆ. ಅವಳು ಯಾವ ಥರ ಮಾಡ್ತಾಯಿದ್ದಾಳೆ ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದಾಳೆ. ದಪ್ಪ ದಪ್ಪ ಬೇವು ಬೆಲ್ಲ ಇಡು ಅಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದಾಳೆ ಕೈಯಲ್ಲೇ. ಸೊ ಫೈನಲಿ ಈ ರೀತಿ ಬೇವು ಬೆಲ್ಲ ನನ್ನ ಮಗಳೇ ರೆಡಿ ಮಾಡಿದ್ಲು. ನಾನು ಸ್ನಾನ ಮುಗಿಸ್ಕೊಂಡು ಬಂದು ರಂಗೋಲಿ ಹಾಕ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡಿಬಿಟ್ಟೆ ಹೋಗಿದ್ದೆ. ಬಟ್ಟೆ, ಪಾತ್ರೆ, ಸ್ನಾನ, ಬೆಳಗಿನ ಟಿಫನು ಎಲ್ಲ ಮುಗಿಸಿದ್ದೀನಿ. ಅಡುಗೆ ಆಗಿಲ್ಲ. ಸ್ನಾನ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡೋಣ ಅಂತ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ರಂಗೋಲಿ ಒಂದು ಅವಳಿಗೆ ಬಿಡೋಕ್ಕೆ ಬರಲ್ಲ ಅಂದ್ಬಿಟ್ಟು ನಾನೇ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇದು ನನ್ನ ಒಂದು ಓನ್ ಕ್ರಿಯೇಟಿವಿಟಿ. ಇಲ್ಲಿ ಇದು ಯಾವುದೇ ಥರ ಬುಕ್ಕಾಗಲಿ ಏನೋ ನೋಡ್ಕೊಂಡು ನಾನು ಕಲ್ತಿದ್ದಲ್ಲ. ಸುಮ್ಮನೆ ಹಾಗೆ ಏನು ದೊಡ್ಡ ದೊಡ್ಡ ರಂಗೋಲಿ ಅಂತೂ ನಮ್ಮನೆ ಮುಂದೆ ಬಿಡ್ಸೋಕ್ಕಾಗಲ್ಲಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಚಿಕ್ಕ ಚಿಕ್ಕದಾಗಿ ನಾನೇ ಸ್ವತಃ ಬಿಡಿಸಿ ಬಿಡಿಸಿ ಈ ಥರ ಕಲ್ತ್ಕೊಳ್ತೀನಿ.
ಹೀಗೆ ಮಾವಿನ ತೋರಣ ಕಟ್ಟಿರೋ ಥರ ಈ ಥರ ಬಿಡಿಸಿದ್ದೀನಿ. ಸಿಂಪಲ್ಲಾಗಿ ಬಿಡಿಸಿದ್ದೀನಿ ಒಟ್ಟಿನಲ್ಲಿ. ನನಗೂ ದೊಡ್ಡದು ಬಿಡಿಸ್ಬೇಕಾದ್ರೆ ತುಂಬ ಆಸೆ ಇದೆ, ಬಟ್ ಜಾಗ ಇಲ್ಲಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹಾಗೆ ಒಟ್ಟಿನಲ್ಲಿ ಹಬ್ಬ ಅಂದಮೇಲೆ ರಂಗೋಲಿ ಅಂತೂ ಇರಲೇಬೇಕು ಮನೆ ಮುಂದೆ. ಸೊ ಹಾಗಾಗಿ ನನಗೆ ಬಂದಿದ್ದ ರೀತಿ ನಾನು ಬಿಡಿಸಿದ್ದೀನಿ. ನೋಡಿ ಯಾವ ರೀತಿಯಾಗಿದೆ ಅಂತ ನಂಗೆ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ಕೆಲವೊಂದು ರಂಗೋಲಿನ ನೋಡ್ಕೊಂಡು ಬಿಡಿಸಿದ್ರೆ, ಇನ್ನು ಕೆಲವೊಂದು ರಂಗೋಲಿನ ನಾನೇ ಕ್ರಿಯೇಟಿವಿಟಿಯಿಂದ ಸ್ವತಃ ಓನಾಗಿ ರಂಗೋಲಿ ಬಿಡಿಸ್ತೀನಿ.
ಇವತ್ತು ಫಸ್ಟಿಗೆ ಅಪ್ಪ ಮಗಳೇ ಫಸ್ಟ್ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಅಲ್ಲಿ ಗಂಧದ ಕಡ್ಡಿ ಹಚ್ಕೊಳ್ಳೋಕ್ಕೆ ಎಟಕ್ಲಿಲ್ಲಲ್ಲ, ಹಾಗಾಗಿ ಅವ್ರ ಅಪ್ಪನ ಕೇಳ್ತಾ ಇದ್ದಾಳೆ, ಅಪ್ಪ ಒಂಚೂರು ಗಂಧದ ಕಡ್ಡಿ ಹಚ್ಕೊಡಿ ಅಂತ ಕೇಳಿದ್ಲು. ಸೊ ಅವ್ರ ಅಪ್ಪ ಹಚ್ಕೊಟ್ಮೇಲೆ ಫಸ್ಟು ಮಗಳು ಪೂಜೆ ಮಾಡ್ತಾ ಇದ್ದಾಳೆ. ನಾನು ಹೇಳಿದೆ ಫಸ್ಟ್ ನೀವೇ ಪೂಜೆ ಮಾಡಿ ಅಂತ, ಇಲ್ಲ ಮಗಳು ಮಾಡಲಿ ಬಿಡು ಅಂತ ಬಿಟ್ಟು ಫಸ್ಟ್ ಮಗಳಿಗೆ ಪೂಜೆ ಮಾಡೋಕ್ಕೆ ಕೊಟ್ಟರು. ಏನೇ ಇದ್ದರೂ ಮನೇಲಿ ಫಸ್ಟು ಮಗಳಿಗೆ ಪ್ರಿಫರೆನ್ಸು, ಆಮೇಲೆ ನಮ್ಮ ಮನೆಯವರು, ನೆಕ್ಸ್ಟ್ ಲಾಸ್ಟು ನಾನು, ಇದೇ ನಮ್ಮ ಮನೇಲಿ. ಸೊ ನನ್ನ ಮಗಳದ್ದು ಪೂಜೆ ಆದಮೇಲೆ ನೆಕ್ಸ್ಟ್ ಅವ್ರ ಅಪ್ಪನೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅವರೆಲ್ಲ ಮಾಡಲಿ ಅಂತ ನಾನು ಸುಮ್ಮನೆ ವೀಡಿಯೋ ತೊಗೊಂಡೆ, ಸ್ವಲ್ಪ ಸಣ್ಣ ಸಣ್ಣ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಹಬ್ಬದ ದಿನ ಅಂತೂ ಮಾತ್ರ ಮನೇಲಿ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡ್ತೀವಿ. ಬಾಕಿ ದಿನ ನಾನು ಅಥವಾ ನನ್ನ ಮಗಳು ಪೂಜೆ ಮಾಡಿದರೆ ಹಬ್ಬದ ದಿನ ಮಾತ್ರ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡ್ತೀವಿ. ಸೊ ಈ ರೀತಿ ಇತ್ತು, ಸಿಂಪಲ್ ಆಗಿತ್ತು ಒಟ್ಟಿನಲ್ಲಿ ಪೂಜೆ. ಹೂವಿನ ರೇಟು ತುಂಬಾ ರೇಟ್ ಇತ್ತು ಫ್ರೆಂಡ್ಸ್. ನಮ್ಮನೆ ಹತ್ರ ಅಂತೂ ಮೊಳ 50 ರೂಪಾಯಿ, ಮಾರು 200 ರೂಪಾಯಿ ಇತ್ತು. ಸೊ ಹಾಗಾಗಿ ಒಂದು 50 ರೂಪಾಯಿಗೆ ಬಿಡಿ ಹೂವು ತೊಗೊಂಡು ಅದನ್ನೇ ದೇವರಿಗೆ ಏರಿಸ್ಬಿಟ್ಟು ಶಿವ ಅಂತ ಕೈ ಮುಗಿದ್ವಿ. ನೈವೇದ್ಯಕ್ಕೆ ಬೇವು ಬೆಲ್ಲ ಮತ್ತು ಬಾಳೆಹಣ್ಣು ಒಬ್ಬಟ್ಟು ಮಾಡಿದ್ದೆ, ಅಷ್ಟು ಮಾತ್ರ ನೈವೇದ್ಯ ಇಟ್ವಿ. ಸೊ ಎಲ್ಲರೂ ನಾವು ನಮ್ಮ ಮನೆಯವ್ರ ಹತ್ರ ಬೇವು ಬೆಲ್ಲ ಇಸ್ಕೊಳ್ತಾ ಇದ್ದೀವಿ. ನಂಗೆ ನೋಡಿ ನಮ್ಮ ಮನೆಯವ್ರು ಜಾಸ್ತಿ ಬೇವು ಕೊಡೋಕೆ ಬಂದು ಸ್ವಲ್ಪ ಬೆಲ್ಲ ಕೊಡ್ತಾಯಿದ್ರು. ನಂಗೆ ಬೇಡ ಆ ರೀತಿ ಕೊಟ್ಟರೆ ಅಂತ ನಾನು ಬೇಡ ಅಂದೆ. ಕೊನೆಗೂ ಎರಡು ಮೂರು ಎಲೆ ಬೇವು ಕೊಟ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಕೊಟ್ಟರು. ನನ್ನ ಮಗಳು ನೋಡಿ ಯಾವ ರೀತಿ ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾಯಿದ್ದಾಳೆ. ಅವಳಿಗೆ ಮಾತ್ರ ಅವಳು ಹೇಗೆ ಹೇಳ್ತಾಳೋ ಹಾಗೆ ಅವಳಿಗೆ ಫಸ್ಟ್ ಪ್ರಿಫರೆನ್ಸು. ಅವಳು ಬೆಲ್ಲ ಅಂದರೆ ಬೆಲ್ಲ, ಬೇವು ಅಂದರೆ ಬೇವು. ಅದರಲ್ಲೂ ನೋಡಿ ಒಂದೇ ಒಂದು ಪೀಸ್ ಬೆಲ್ಲ ಸಾರಿ ಬೇವು ಸಿಕ್ಕಿತ್ತೇನೋ ಅದನ್ನು ತೆಗೆದ್ಬಿಟ್ಟು ಬರೀ ಬೆಲ್ಲ ತಿಂತಾಯಿದ್ದಾಳೆ. ನಮ್ಮ ಮನೆಯವ್ರು ತೋರಿಸ್ಕೊಡ್ತಾಯಿದ್ರು, ಈ ಥರ ತಿನ್ನಬೇಕಪ್ಪ, ಈ ರೀತಿ ಬೇವಿನ ಎಲೆಗೆ
ನಾವೆಲ್ಲರೂ
ಬೆಲ್ಲನ ಸೇರಿಸ್ಬಿಟ್ಟು ತಿನ್ನಬೇಕು ಅಂತ ತೋರಿಸ್ಕೊಡ್ತಾಯಿದ್ರು. ಅವಳು ಮುಖ ನೋಡಿ ಹೆಂಗೆ ಮಾಡ್ತಾಯಿದ್ದಾಳೆ ಅಂತ.
ಶತಾಯು ವಜ್ರದೇಹಾಯ
ನೀನೇ ಕರೆಕ್ಟಾಗಿ ಗೊತ್ತಮ್ಮ.
ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳಂ ಭಕ್ಷಣಂ.
ಸರ್ವ.
ಹೆಂಗೆ ನನ್ನ ಮಗಳು ನೋಡ್ತಾ ಇರ್ಬೋದು, ಬಾಯಲ್ಲಿ ಅವಾಗವಾಗ ಕಹಿ ಅಂಶ ಬರ್ತಿದ್ದಂಗೆ ವ್ಯಾ ವ್ಯಾ ಅಂತ ವಾಂತಿ ಮಾಡೋಳಂಗೆ ಮಾಡ್ತಾಯಿದ್ದಾಳೆ. ಸೊ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ನನ್ನ ಮಗಳಿಗೆ ಬೀನ್ಸ್ ಪಲ್ಯ ಬೇಕಿತ್ತಂತೆ, ಅದಕ್ಕೆ ಮಮ್ಮಿ ಬೀನ್ಸ್ ಪಲ್ಯ ಮಾಡು ಅಂತ ಕೇಳ್ತಾಯಿದ್ಲು. ಸೊ ಬೀನ್ಸ್ ಪಲ್ಯ ಬೇಕು ಅಂದರೆ ನೀನು ನನಗೆಲ್ಲ ಹೆಚ್ಚಿಕೊಡ್ಬೇಕು, ತರಕಾರಿ ಎಲ್ಲ ಹೆಚ್ಚಿಕೊಡ್ಬೇಕು ಅಂದೆ. ಸರಿ ಅಂತ ಕೂತಿದ್ದಾಳೆ. ಎಷ್ಟು ಹೆಚ್ಚ್ತಾಳೋ ಎಷ್ಟು ಬಿಡ್ತಾಳೋ ಗೊತ್ತಿಲ್ಲ, ನಾರೆಲ್ಲ ಹಾಗೆ ಸೇರಿಸಿ ಹಾಕ್ಬಿಡ್ತಾಳೆ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಬೀನ್ಸ್ ಮತ್ತು ಚಪ್ರದ ಅವರೆಕಾಯಿ ಮಿಕ್ಸ್ ಮಾಡಿ ಪಲ್ಯ ಮಾಡೋಣ ಅಂದ್ಬಿಟ್ಟು ನಾರು ಬಿಡಿಸ್ಕೊಡ್ತಾಯಿದ್ದೀನಿ ಅವಳಿಗೆ. ಹೋಗಿ ಮಮ್ಮಿ ತಿಂಡಿ ತಿನ್ನು, ತಿಂದಿಲ್ವಲ್ಲ ಅಂದ್ಲು. ಸರಿ ಅಂದ್ಬಿಟ್ಟು ನಾನು ತಿಂಡಿ ತಿನ್ನೋಣ ಅಂತ ಈ ಕಡೆ ಬಂದೆ. ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ, ಆರೋಗ್ಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ, ಈಗ ಬಿಸಿ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಅಡುಗೆ ಆಗಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಪ್ಲೇಟಿಗೆ ಹಾಕ್ಕೊಂಡು ಬಂದು ಟಿಫನ್ ಮಾಡೋಣ ಅಂತ ಕೂತ್ಕೊಂಡೆ. ಟಿಫನ್ ಮಾಡೋಕ್ಕೆ ಮನಸ್ಸಿರಲಿಲ್ಲ, ತಣ್ಣಗಾದರೆ ಅಷ್ಟು ಸೇರಲ್ಲ, ಬಿಸಿ ಬಿಸಿ ಇದ್ದರೆ ಮಾತ್ರ ಪಲಾವ್ ಚೆಂದ.
ನಾವೇನು ಹಣ್ಣಿನಿಂದ ಜ್ಯೂಸ್ ಮಾಡ್ತೀವಲ್ಲ, ಜ್ಯೂಸ್ ಅಲ್ಲ ಸಾರಿ, ಪಾನಕ ಅದು. ಎಲ್ಲ ಥರ ಹಣ್ಣು ಹಾಕಿ ಪಾನಕ ಮಾಡ್ತೀವಲ್ಲ, ಆ ಥರ ನಮ್ಮ ಉತ್ತರ ಕರ್ನಾಟಕದವರು ಬೇವು ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಬಿಲ್ಡಿಂಗಲ್ಲಿ ಸುಮಾರು ಒಂದು 4-5 ಮನೆಯವರು ಉತ್ತರ ಕರ್ನಾಟಕದವರೇ ಇರೋರು. ಅದರಲ್ಲೊಬ್ಬರು ಪರಿಚಯದವರು ಪಾಪ ನಮಗೆ ಈ ಒಂದು ಅವರ ಒಂದು ಯುಗಾದಿ ಹಬ್ಬದ ಟೈಮಲ್ಲಿ ಬೇವು ಅಂತ ಮಾಡ್ತಾರೆ. ನಾವು ಅದನ್ನು ಹಣ್ಣಿನ ಪಾನಕ ಅಂತ ಹೇಳ್ತೀವಿ ಅಷ್ಟೇ. ಅದನ್ನು ಕೊಟ್ಟಿದ್ದರು, 3 ಜನ ಶೇರ್ ಮಾಡ್ಕೊಳ್ತಾ ಇದ್ವಿ. ನಿಜವಾಗ್ಲೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲ ಥರ ಫ್ರೂಟ್ಸ್ನು ಮಿಕ್ಸ್ ಮಾಡಿಬಿಟ್ಟು ಪಾನಕ ರೆಡಿ ಮಾಡಿರ್ತಾರೆ. ಈ ಒಂದು ಬೇಸಿಗೆಯಲ್ಲಿ ತುಂಬ ಒಳ್ಳೆಯದು, ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ನನ್ನ ಮಗಳಿಗೂ ಕೂಡ ಲೈಕ್ ಆಯಿತು. ನನ್ನ ಮಗಳು ನೋಡಿ ಯಾವಾಗೂ ಈ ಪೂಜೆ ಮಾಡುವಾಗ ಇದೊಂದು ರೂಢಿ ಮಾಡ್ಕೊಂಡವಳೆ, ಲಿಂಗಾಯತರ ಥರ ಪಟ್ಟಿ ಹೊಡ್ಕೊಳ್ಳೋದು. ಬಟ್ ನಾವು ಗೌಡಾಸು, ನನ್ನ ಮಗಳು ಲಿಂಗಾಯತರ ಥರ ಪಟ್ಟಿ ಹೊಡ್ಕೊತಾಳೆ, ವಿಭೂತಿ ಪಟ್ಟಿ. ಸೊ ಚೆನ್ನಾಗಿತ್ತು ನಿಜ ಹೇಳ್ಬೇಕಂದ್ರೆ. ಈ ರೀತಿ ಅವಾಗವಾಗ ಮಾಡ್ಕೊಂಡು ಕುಡಿಬೇಕು, ದೇಹಕ್ಕೊಂಥರ ತಂಪು, ಫ್ರೂಟ್ಸು ತಿಂದಂಗೆ ಆಗುತ್ತೆ ಅದ್ರ ಜೊತೆನೇ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಈಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವ ರೀತಿ ಸಿಂಪಲಾಗಿ ಒಬ್ಬಟ್ಟು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಕಂಕಣ ಮಾಡೋಕ್ಕೆ, ಅಂದರೆ ಮೈದಾ ಹಿಟ್ಟೆಲ್ಲ ಕಲಸಿರ್ತಾರಲ್ಲ, ಅದಕ್ಕೆ 1 ಕಪ್ಪು ಚಿರೋಟಿ ರವೆ, ಅದಕ್ಕೆ ಅದೇ ಬಟ್ಲಲ್ಲಿ 2 ಬಟ್ಲು ಮೈದಾ ಹಿಟ್ಟು ಹಾಕಿದ್ದೀನಿ. ಸಾಕು, 3 ಜನಕ್ಕೆ ಇದು ಬೇಕಾದಷ್ಟಾಗುತ್ತೆ. ಸೊ 1 ಬಟ್ಲು ಚಿರೋಟಿ ರವೆ ಆದರೆ 2 ಬಟ್ಲು ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗಲೇ ನಾವೇನು ಎಣ್ಣೆ ಹಾಕೋಬಾರ್ದು, ಎಣ್ಣೆ ಹಾಕಲ್ಲ ನಾನು ಯಾವಾಗಲೂ ಇದೇ ಥರ ಮಾಡೋದು. ಲಾಸ್ಟಿಗೆ ಎಣ್ಣೆ ಹಾಕಿದರೆ ಸಾಕು, ಈಗೇನು ಎಣ್ಣೆ ಹಾಕಲ್ಲ, ಜಸ್ಟು ನೀರಿಂದ ಅಷ್ಟೇ ಕಲಿಸ್ತಾ ಇರೋದು. ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ, ಯಾಕೆಂದರೆ ಒಂದೇ ಸಲ ನೀರು ಹಾಕಿದರೆ ಕೆಲವು ಫಸ್ಟು ಟೈಮ್ ಮಾಡೋರಿಗೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಬೇಕು. ಈ ಕಲಸಿ ಆದಮೇಲೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇಷ್ಟು ಎಣ್ಣೆ ಹಾಕಿದರೆ ಸಾಕು, ನಿಜವಾಗ್ಲೂ ತುಂಬ ಸ್ಮೂತ್ ಬರುತ್ತೆ. ಇಷ್ಟು ಈ ಥರ ಈ ಹದಕ್ಕೆ ಕಲಿಸ್ಬಿಟ್ಟು 2 ಅವರ್ ನೆನೆ ಹಾಕಕ್ಕೆ ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಆ ಹಿಟ್ಟು ಏನಿದೆಯಲ್ವ, ಕಂಕಣ ಅಂತೀವಲ್ವ, ಅದು ನೆನೆಯಕ್ಕೆ ಬಿಡಬೇಕು. ಇವಾಗ ನಾವು ಏನು ಕಡಲೆಬೇಳೆ ಇದೆಯಲ್ವ, ಸ್ವಲ್ಪನೇ ನಾನು ಟೀ ಕುಡಿಯೋ ಒಂದು ಗ್ಲಾಸ್ ಅಷ್ಟೇ ನೆನೆ ಹಾಕಿದ್ದು ನೋಡಿ, ಇಷ್ಟು ಕಡಲೆಬೇಳೆ ಆಗಿದೆ, ಜಾಸ್ತಿ ನೆನೆ ಹಾಕಿಲ್ಲ. ಈಗ ಅದನ್ನು ಒಂದೇ ಒಂದು ವಿಷಲ್ ಮಾಡಿಸ್ತೀನಿ, ಜಾಸ್ತಿ ಬೇಡ, ಒಂದೇ ವಿಷಲ್ ಆದರೆ ಸಾಕು. ಸೊ ಈಗ ಅದಕ್ಕೋಸ್ಕರ ಕಾಯಿ ಇದು ಆ್ಯಕ್ಚುಲಿ ಕಾಯಿ ನೀರೆಲ್ಲ ಈ ಸೀದೋಗಿರೋದ್ರಿಂದ ಹಿಂಗೆ ಕೊಬ್ಬರಿ ಥರ ಕಾಣ್ತಾ ಇದೆ. ಬಟ್ ಇದು ಕೊಬ್ಬರಿ ಅಲ್ಲ, ಇದು ಕಾಯಿನೇ. ಕೊಬ್ಬರಿ ಆದರೆ ತುಂಬ ಗಟ್ಟಿ ಇರುತ್ತೆ. ಇದು ತೆಂಗಿನಕಾಯಿ ನೀರೆಲ್ಲ ಸೀದೋಗಿರೋದಷ್ಟೇ. ಸೊ ಒಂದು ವಿಷಲ್ ಮಾಡಿದ ಮೇಲೆ ನೋಡಿ ಇಷ್ಟು ಪ್ರಮಾಣದಲ್ಲಿ ಬೆಂದರೆ ಸಾಕು. ತಪ್ಪಲಿ ಬೇಯಿಸ್ತೀವಂದರೆ ಒಂದು 15-20 ನಿಮಿಷದಲ್ಲಿ ಬೇಯುತ್ತೆ. ಬಟ್ ನಾನು ಕುಕ್ಕರ್ಗೆ ಹಾಕಿದ್ದೆ, ಕುಕ್ಕರಲ್ಲಿ ಒಂದು ವಿಷಲ್ ಮಾಡಿದರೆ ನೋಡಿ ಈ ಥರ ಒಂದು ಕಾಳನ್ನು, ಸಾರಿ ಬೇಳೆನ ಒಂದು ಸಲ ಹೀಗೆ ಅಮುಕ್ ನೋಡಬೇಕು, ಆವಾಗ ಫುಲ್ಲು ಅದು ಸ್ಮ್ಯಾಶ್ ಆಗುತ್ತೆ ನೋಡಿ. ಇಷ್ಟಾದರೆ ಸಾಕು. ಈಗ ನೀರನ್ನು ಚೆನ್ನಾಗಿ ಬಸ್ಕೋಬೇಕು, ಒಂದು ಡ್ರಾಪ್ ನೀರು ಬಿಡೋದಂಗೆ ಚೆನ್ನಾಗಿ ಬಸ್ಕೋಬೇಕು. ಇದು ನಮ್ಮ ಒಂದು ಮಲ್ನಾಡು ಸ್ಟೈಲು, ಅಂದರೆ ಹಾಸನದಲ್ಲಿ ಇದೇ ಥರನೇ ನಾವು ಒಬ್ಬಟ್ಟು ಮಾಡೋದು. ನೋಡ್ಬೋದು, ಯಾರಾದರೂ ಹಾಸನದವ್ರು ಇದ್ದರೆ ಗೊತ್ತಿರುತ್ತೆ, ಹೌದು ಅಲ್ವಂತ ಕಮೆಂಟ್ ಮಾಡಿ ಆಯಿತಾ. ನನಗೆ ಗೊತ್ತಿದ್ದಂಗೆ ನಮ್ಮ ಸೈಡೆಲ್ಲ ಇದೇ ಥರನೇ ಬೇಳೆ ಮತ್ತು ಕಾಯಿನ ಮಿಕ್ಸ್ ಮಾಡಿಬಿಟ್ಟು ಒಬ್ಬಟ್ಟು ಮಾಡ್ತಾರೆ. ನಿಜವಾಗ್ಲೂ ಬೇಕ್ರಿಲೆಲ್ಲ ಕೊಡ್ತಾರಲ್ಲ ಒಬ್ಬಟ್ಟು, ಅದೇ ಒಂದು ಟೇಸ್ಟಲ್ಲಿರುತ್ತೆ, ಅದೇ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಈ ಬೇಳೆ ಏನು ನಾವು ಬಸ್ಕೊಂಡಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಕಾಯಿ ತುರಿ ನೋಡ್ತಾ ಇರ್ಬೋದು. ಕಾಯಿ ಇದು ಕೊಬ್ಬರಿ ಅಲ್ಲ ಆ್ಯಕ್ಚುಲಿ, ಸ್ವಲ್ಪ ನೀರು ಹಿಂಗೋಗಿತ್ತಲ್ಲ ಹಂಗಾಗಿ ಹಂಗೆ ಕಾಣ್ತಾಯಿತ್ತು. ಒಂದು ಏನು ಬೇಳೆ ಬೆಂದಿತ್ತಲ್ಲ ಅದಕ್ಕೆ ನೋಡಿಕೊಂಡು ನಮಗೆಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ ಮತ್ತು ಒಂದು ಭಾಗ ಫುಲ್ ಕಾಯಿ ಹಾಕಿದ್ದೀನಿ. ಒಂದಂದರೆ ಒಂದು ಕಾಯಿಯಲ್ಲಿ ಒಂದು ಭಾಗ ಅಷ್ಟೇ, ಫುಲ್ ಎರಡು ಭಾಗನೂ ಹಾಕಿಲ್ಲ, ಒಂದು ಭಾಗ ಅಷ್ಟೇ ಹಾಕಿರೋದು. 3 ಜನಕ್ಕೆ ಏನು ಜಾಸ್ತಿ ಒಬ್ಬಟ್ಟು ಆದರೂ ಜಾಸ್ತಿನೇ ಆಯಿತು, 25-30 ಒಬ್ಬಟ್ಟಾಗಿತ್ತು ಇಷ್ಟೇ ಬೇಳೆಗೆ. ಇನ್ನು ಹೂರಣ ಉಳ್ಕೊಳ್ತು, ಫ್ರಿಜ್ಜಿಗಿಟ್ಟೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈ ಬಿಟ್ವಿ ಅಂದರೆ ತಳ ಹಿಡಿಯುತ್ತೆ. ತಳ ಒಂದು 5 ನಿಮಿಷ ಸಾಕು ಅದು ಕರ್ಗೋಕ್ಕೆ. ಬೆಲ್ಲ ಕರ್ಗೋ ತನಕ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಅಕಸ್ಮಾತ್ ನಾವೇನಾದ್ರು ಬೇರೆ ಕೆಲಸದ ಮೇಲೆ ಹಾಗೆ ಬಿಟ್ಟು ಹೋದ್ವಿ ಅಂದರೆ ತಳ ಹಿಡಿದ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಬೆಲ್ಲ ಕರ್ಗೋ ತನಕ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ಈ ಥರ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಯ್ತಲ್ಲ, ಅಲ್ಲೇ ಸ್ಮ್ಯಾಶ್ ಆಗುತ್ತೆ. ಆದರೂ ಮಿಕ್ಸಿಲಿ ಒಂದು ಸ್ವಲ್ಪ ರುಬ್ಕೊಂಡ್ರೆ ಸಾಕು, ಜಾಸ್ತಿ ರುಬ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಆದರೆ ತಳೆ ಹಿಡಿದಂಗೆ ನೋಡ್ಕೊತಾ ಇರಬೇಕು. ಏಲಕ್ಕಿ ಹಾಕಿರಲಿಲ್ಲ, ಹಾಗಾಗಿ ಒಂದೆರಡು ಏಲಕ್ಕಿನೂ ಕೂಡ ಮಿಕ್ಸ್ ಮಾಡಿದೆ. ಅಂದರೆ ಸಿಪ್ಪೆ ಏನು ಬೇಡ, ಅದ್ರದ್ದು ಕಾಳು ಮಾತ್ರ, ಒಳಗಿರೋ ಕಾಳು ಮಾತ್ರ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಷ್ಟೇ. ಆವಾಗಲೇ ಹಾಕಬೇಕಿತ್ತು ಸ್ಟಾರ್ಟಿಂಗು, ನಂಗೆ ಮರ್ತೋಯ್ತು. ಪರವಾಗಿಲ್ಲ, ಈಗ ಹಾಕಿದರೂ ಏನೂ ತೊಂದರೆ ಇಲ್ಲ. ಸೊ ಇದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರ್ಬೇಕು. ಕುಕ್ಕರಲ್ಲಿ ಅಂದರೆ ನಾವು ಚೆನ್ನಾಗಿ ಬೆಲ್ಲ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡುವಾಗಲೇ ಸ್ಮ್ಯಾಶ್ ಆಗಿರುತ್ತೆ. ಬಟ್ ಒಂದು ಸ್ವಲ್ಪ ಮಿಕ್ಸಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ, ಒಬ್ಬಟ್ಟು ಸಖತ್ತಾಗಿ ಬರುತ್ತೆ. ಈ ನಾವು ಅಂಗಡೀಲಿ ಸಾರಿ ಬೇಕ್ರಿಲಿ ಏನು ಬೇಳೆ ಒಬ್ಬಟ್ಟು ತೊಗೊಳ್ತೀವಲ್ಲ ಅದೇ ಟೇಸ್ಟಲ್ಲೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಸ್ವಲ್ಪ ಒಂದೇ ಒಂದು ಸ್ವಲ್ಪ, ನಾವು ಬೇಳೆ ಜಾಸ್ತಿ ಹಾಕಿರಲಿಲ್ಲ, ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ತೆ ಅಷ್ಟೇ. ಬೆಲ್ಲ ಇಷ್ಟೇ ನೋಡಿ. ಈ ಥರ ಉಂಡೆ ಮಾಡಿದರೆ ನೀಟಾಗಿ ಬರುತ್ತೆ. ಹಿಂಡಿದ್ರೂ ನೀರು ಬರಬಾರ್ದು, ಆ ರೀತಿ ಇರಬೇಕು. ನೋಡಿ ನಾನು ಹಿಂಡಿ ತೋರಿಸ್ತಾ ಇದ್ದೀನಿ, ಒಂಚೂರು ನೀರು ಬರಲ್ಲ. ಇದು ಹೂರಣ ಚೆನ್ನಾಗಿರುತ್ತೆ. ಈ ಥರ ಹೂರಣ ಮಾಡಿದರೆ ಒಬ್ಬಟ್ಟು ಕೂಡ ಫಾಸ್ಟಾಗೂ ಆಗುತ್ತೆ. ಎಷ್ಟು ತೆಳ್ಳು ಬೇಕಷ್ಟು ತೆಳ್ಳಗೂ ಕೂಡ ಒಬ್ಬಟ್ಟು ತಟ್ಕೊಬೋದು. ನಿಜವಾಗ್ಲೂ ನನ್ನ ಮಗಳು ತುಂಬ ಅಂದರೆ ತುಂಬ ಇಷ್ಟಪಟ್ಲು. ಅವಳು ಸ್ವೀಟೇ ಇಷ್ಟಪಡದೇ ಇರೋಳು ನಿಜವಾಗ್ಲೂ ಅವತ್ತು ಒಬ್ಬಟ್ಟು ಮಾತ್ರ ತುಂಬ ಇಷ್ಟಪಟ್ಲು. ಸಖತ್ತಾಗಿ ಮಾಡಿದ್ಯಾ ಮಮ್ಮಿ ಒಬ್ಬಟ್ಟು ಅಂದ್ಲು. ಇಲ್ಲಿ ಇದು ಸಾರಿ ಹೂರಣ ಅಲ್ಲ, ಅದು ಕಂಕಣ, ಮರ್ತೇ ಹೋಗುತ್ತೆ. ಈ ಕಂಕಣನೂ ಕೂಡ ತುಂಬ ಸ್ಮೂತಾಗಿದೆ. ಇದು ಕೂಡ ರೆಡಿ ಆಯಿತು. ಸುಮಾರು 1 ಅವರ್ ನೆನೆಸಿಟ್ಟಿದ್ದೆ ನೋಡಿ. ಈ ಥರ ಎಳೆದ್ರೆ ಹಿಂಗೆ ಈ ಥರ ಈ ನಾರಂಗೆ ಬಂದರೆ ಮಾತ್ರ ತುಂಬ ಚೆನ್ನಾಗಿದೆ. ಇವಾಗ ಇದು ಒಬ್ಬಟ್ಟು ಮಾಡೋಕ್ಕೆ ಸೂಪರಾಗಿರುತ್ತೆ. ನಮ್ಮ ಒಂದು ನಮ್ಮ ಕಡೆ ಅಂದರೆ ನಮ್ಮ ಮಲೆನಾಡು ಕಡೆ, ಹಾಸನ ಕಡೆ ಎಲ್ಲ ಇದೇ ಥರನೇ ನಾವು ಮಾಡೋದು. ಖಂಡಿತ ನಾನು ಇದು ಯಾವುದೇ ಯೂಟ್ಯೂಬಿಂದ ನೋಡೇನು ಮಾಡಿಲ್ಲ, ಸ್ವತಃ ನಾವು ಹೇಗೆ ಮಾಡ್ತೀವೋ ಆ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲ ಒಂದು ರೆಸಿಪಿನೂ ಶೇರ್ ಮಾಡ್ಕೊಂಡಿಲ್ಲ. ಇದು ಒಂಥರ ಚೆನ್ನಾಗಿದೆ ಅನ್ನಿಸ್ತು, ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಒಂದು ಇದು ಕೂಡ ಒಂದು ಆಶೀರ್ವಾದ್ ಹಿಟ್ಟಿನ ಒಂದು ಪ್ಯಾಕು. ನಾನು ಇದನ್ನು ಕಲೆಕ್ಟ್ ಮಾಡಿಟ್ಟಿದ್ದೀನಿ, ಹೀಗೆ ಒಬ್ಬಟ್ಟು ಏನಾರು ಮಾಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು. ನೋಡಿ, ಕಂಕಣನೂ ಕೂಡ ತುಂಬ ಚೆನ್ನಾಗಿ ನೆಂದಿತ್ತಲ್ಲ.
ಎಷ್ಟು ಅಗಲ ಮಾಡ್ತೀವೋ ಅಷ್ಟು ಅಗಲನೂ ಕೂಡ ಒಬ್ಬಟ್ಟು ಅಷ್ಟು ಅಗಲನೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೂರ್ಣನೂ ಕೂಡ ತುಂಬ ಚೆನ್ನಾಗಿತ್ತು, ಕೈಗೆ ಅಂಟುತ್ತಾ ಇರಲಿಲ್ಲ ಅಷ್ಟೊಂದು. ಮತ್ತು ಬೇಳೆ ಕಾಯಿ ಹಾಕಿದ್ದಕ್ಕೂ ಅದಕ್ಕೂ ಟೇಸ್ಟ್ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡಿ ಎಷ್ಟು ಸಿಂಪಲ್ಲು ಗೊತ್ತಾ. ನಾನು ನಿಜ ಹೇಳಬೇಕು ಅಂದರೆ ನನಗೆ ಮೊದಲು ಒಬ್ಬಟ್ಟು ಮಾಡೋಕ್ಕೆ ಬರ್ತಾಯಿರಲಿಲ್ಲ, ಬರಲ್ವಲ್ಲ ಅಂತ ನಾನು ಅದನ್ನು ಟ್ರೈ ಮಾಡೋಕ್ಕೂ ಕೂಡ ಹೋಗ್ತಿರ್ಲಿಲ್ಲ. ಆದರೆ ಒಂದು ಸಲ ನಾನೇನು ಮಾಡಿದೆ, ಅಯ್ಯೋ ಬರಲ್ಲ ಅಂತ ಕೂತ್ಕೊಂಡ್ರೆ ಏನೂ ಬರೋದೇ ಇಲ್ಲ, ಯಾಕೆ ಅದು ಹರ್ದಾರು ಹೋಗಲಿ ಮುರಿದಾರು ಹೋಗಲಿ ಮಾಡೇ ಬಿಡೋಣ ಅಂತ ಒಂದೆರಡು ಸಲ ಮಾಡಿದೆ. ಎರಡು ಸಲನೂ ಚೆನ್ನಾಗಿ ಬರಲಿಲ್ಲ. ನಾನಾದರೂ ಬಿಡಲಿಲ್ಲ, ಮತ್ತು ಮತ್ತು ರಿಪೀಟ್ ರಿಪೀಟ್ ಕಲಿತಾನೇ ಇದ್ದೆ. ನೋಡಿ ಈಗಂತೂ ಪರ್ಫೆಕ್ಟಾಗಿ ಬರುತ್ತೆ ನಿಜವಾಗ್ಲೂ. ಯಾವ ಹದಕ್ಕೆ ಬೆಲ್ಲ ಹಾಕಬೇಕು, ಎಷ್ಟು ಬೇಳೆ ತೊಗೊಂಡ್ರೆ ಎಷ್ಟು ಬೆಲ್ಲ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕಾಯಿ ಹಾಕಬೇಕು, ಪ್ರತಿಯೊಂದು ಗೊತ್ತಾಗುತ್ತೆ. ಹಾಗೆ ನಾನು ಹೇಳೋದೇನೆಂದರೆ, ನಮಗೆ ಬರಲ್ಲ ಅಂದರೆ ಏನೂ ಬರಲ್ಲ ಫ್ರೆಂಡ್ಸ್. ಖಂಡಿತ ನಾವು ಪ್ರಯತ್ನ ಪಟ್ಟರೆ ಎಲ್ಲದೂ ಬರುತ್ತೆ. ಯಾವುದೇನು ಮಹಾ ದೊಡ್ಡ ಕೆಲಸ ಅಲ್ಲ ಫ್ರೆಂಡ್ಸ್, ಎಲ್ಲ ನಮ್ಮ ಕೈಲಿರೋದು, ನಮ್ಮ ಮನಸ್ಸಲ್ಲಿರೋದು. ಅಯ್ಯೋ ಅದು ಮಾಡಬೇಕಾ ಇದು ಮಾಡಬೇಕಾ ಅಂತ ಬೇಜಾರು ಮಾಡಿಕೊಂಡ್ರೆ ಎಲ್ಲ ಬೇಜಾರಾಗುತ್ತೆ. ಇದೇನು ಮಹಾ ಅದೇನು ಮಹಾ ಅಂದರೆ ಎಲ್ಲ ಈಸಿ ಆಗುತ್ತೆ ಅಷ್ಟೇ. ಎಲ್ಲ ನಮ್ಮ ಮೇಲೆ ನಮ್ಮ ಮನಸ್ಸು ಮೇಲೆ ಡಿಪೆಂಡ್ ಆಗುತ್ತೆ. ಏನಂತೀರ, ಹೌದಾ ಅಲ್ವಾ ಅಂತ ಕಮೆಂಟ್ಸ್ ಮಾಡಿ ಆಯಿತಾ. ನೋಡಿ ಇಷ್ಟೇ ಸಿಂಪಲ್ಲು. ನಂಗೆ ನಿಜವಾಗ್ಲೂ ಮೊದಲು ಬೇಳೆ ಒಬ್ಬಟ್ಟು ಬರ್ತಿರಲಿಲ್ಲ, ಕಾಯಿ ಒಬ್ಬಟ್ಟು ಬರ್ತಿರಲಿಲ್ಲ. ಇವಾಗ ಬೇಳೆನೂ ಅದು ಬೇಳೆ ಒಬ್ಬಟ್ಟು ಏನು ದೊಡ್ಡ ಕೆಲಸ ಅಲ್ಲ, ಕಾಯಿ ಒಬ್ಬಟ್ಟು ದೊಡ್ಡ ಕೆಲಸ ಅಲ್ಲ. ಈ ರೀತಿ ಅಂದರೆ ನಾನು ಜಸ್ಟ್ ನೋಡ್ಕೊಂಡಿದ್ದೆ ಅಷ್ಟೇ ಹೆಂಗೆ ಮಾಡ್ತಾರೆ ಅಂತ. ಖಂಡಿತ ನಾನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ನಿಜವಾಗ್ಲೂ ನೋಡಿ ಎಷ್ಟು ದೊಡ್ಡದು, ಇಷ್ಟು ದೊಡ್ಡದಂತ ಒಬ್ಬಟ್ಟಂತೂ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ ಬಿಡಿ. ಆಮೇಲೆ ಆಮೇಲೆ ಈಗ ಮಾಡ್ತಾ ಮಾಡ್ತಾ ಇದಕ್ಕಿಂತ ದೊಡ್ಡದು ಬೇಕಾದ್ರೂ ತಟ್ಟಕ್ಕೆ ತಟ್ತೀನಿ, ಬಟ್ ಸಾಕು ಅಂತ ಹೇಳ್ಬಿಟ್ಟು ನಾನು ಅಷ್ಟಷ್ಟು ಅಗಲ ತಟ್ಟಿ ಒಬ್ಬಟ್ಟು ಬೇಯಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಿಂಪಲ್ ಅಲ್ವಾ, ಏನೂ ಇಲ್ಲ ಮಹಾ, ಏನು ಅದ್ರಲ್ಲಿ ಹೇಳ್ಕೊಳ್ಳೋಂಥ ದೊಡ್ಡ ಕೆಲಸ ಏನಿಲ್ಲ ಅಲ್ವಾ. ಇಷ್ಟೇ. ಅದು ಚಪಾತಿ ಹಿಟ್ಟು ಕಲ್ಸೋಕ್ಕೆ ಬಂದರೆ ಇದೆಷ್ಟೊತ್ತು ಒಬ್ಬಟ್ಟು ಹಿಟ್ಟು ಕಲಸೋದು ಅಲ್ವಾ. ಆಮೇಲೆ ಹೂರ್ಣನೂ ಅಷ್ಟೇ ತೋರಿಸಿದ್ನಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡಿಕೊಂಡು ನಿಜ ಖಂಡಿತ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸ್ವಲ್ಪ ಇದೊಂದು ದಪ್ಪ ತಟ್ಟೋದ್ಕಿಂತ ಸ್ವಲ್ಪ ತೆಳ್ಳಗೆ ತಟ್ಟಿದರೆ ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು 15 ದಿನದ ತನಕ ಇಟ್ಕೊಂಡು ತಿನ್ಬೋದು, ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮನೇಲಿ ಬೇಗ ಖಾಲಿ ಆಗುತ್ತೆ, ಯಾಕೆಂದರೆ ನಮ್ಮಲ್ಲೆಲ್ಲರೂ ಸ್ವಲ್ಪ sweet ಇಷ್ಟಪಡ್ತಾರೆ. ನಾನು ಅಷ್ಟು ಇಷ್ಟಪಡಲ್ಲ. ನನ್ನ ಮಗಳು ಒಬ್ಬಟ್ಟು ತಿಂದೇ ಇರೋಳು ಇವತ್ತು ಚೆನ್ನಾಗಿ ಒಬ್ಬಟ್ಟನ್ನು ತಿಂದಳು. ನಮ್ಮನೇಲಿ ತುಂಬ ಫೇವ್ರೇಟು sweet ಅಂದರೆ. ಸೊ ಖಂಡಿತ 15 ದಿನ 20 ದಿನ ಇಟ್ಕೊಂಡು ತಿನ್ಬೋದು, ಯಾವುದೇ ರೀತಿ ಹಾಳಾಗೋದಿಲ್ಲ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ. ನಾನು ಕೂಡ ಹೀಗೇ ನಿಧಾನಕ್ಕೆ ಕಲ್ತಿದ್ದೆ. ಇವತ್ತು ನೋಡಿ ಇದೆಲ್ಲ ಏನು ಮಹಾ ಅಂತ ಅನ್ಸೋದೇ ಇಲ್ಲ. ಇಷ್ಟೆಲ್ಲ ಒಬ್ಬಟ್ಟು ಮಾಡಿನೂ ಕೂಡ ಮತ್ತು ಏನೆಲ್ಲ ಅಡುಗೆ ಮಾಡಿದೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತ ನಾನು ಒಂದು ಕಾಲದಲ್ಲಿ ಏನೂ ಅಡುಗೆ ಗೊತ್ತಿಲ್ಲದವಳೆ ಇವತ್ತು ಇಷ್ಟು ಅಡುಗೆ ಮಾಡಿದ್ದೀನಿ ಅಂದರೆ ನೀವು ಯಾರೂ ನಂಬೋದೂ ಇಲ್ಲ. ಯಾವುದೇ ಕೆಲಸ ಆಗಲಿ ಯಾರಿಗೂ ಗೊತ್ತಿದ್ದು ಸಾರಿ ಎಲ್ಲರೂ ಕಲ್ತಿದ್ದೇ ಬರೋದಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲದೇ ಬರೋದು. ಸೊ ಒಬ್ಬಟ್ಟು ಆದಮೇಲೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಬಾರ್ದು, ಅಷ್ಟೊಂದು ಚೆನ್ನಾಗಿರೋದಿಲ್ಲ, ತುಂಬ ಸ್ಮೂತ್ವಾಗಿ ಬರುತ್ತೆ ಮತ್ತು ಹರ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಒಂದೆರಡು ಮಾಡಿಬಿಟ್ಟು ನೈವೇದ್ಯಕ್ಕಿಟ್ಟೆ. ಇದು ಮನೆಗೆ ಊಟಕ್ಕಲ್ವ, ಹಾಗಾಗಿ ಈ ರೀತಿ ಕೆಳಗಡೆ ಪೇಪರ್ ಹಾಸ್ಬಿಟ್ಟು ಪೇಪರ್ ಮೇಲೆ ಒಂದು ಪೇಪರ್ ಮೇಲೆ ದೂರ ದೂರಕ್ಕೆ ಹಾಕಿದ್ದೀನಿ. ನೋಡಿ ಎಷ್ಟು ತೆಳ್ಳಗಾಗಿದೆ ನೋಡ್ತಾ ಇರ್ಬೋದು. ತುಂಬ ದಪ್ಪ ಬಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಒಬ್ಬಟ್ಟು ತೆಳ್ಳಗಿದ್ರೇ ಚೆಂದ ಅಲ್ವ ತಿನ್ನೋಕ್ಕೆ.
ನೋಡಿ, ನಾನು ನೋಡ್ತಾ ಇರ್ಬೋದು. ಸಾಕು ಇಷ್ಟು ಅಗಲ ಇದ್ದರೆ. ತುಂಬ ಅಗಲನೂ ಮಾಡ್ಬೋದು, ಬಟ್ ನನಗೆ ಬೇರೆ ಇನ್ನೂ ಅಡುಗೆ ಮಾಡೋದಿತ್ತಲ್ಲ, ಹಾಗಾಗಿ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಎಷ್ಟು ಅಗಲ ಆಗುತ್ತೋ ಅಷ್ಟು ಇಷ್ಟಿಷ್ಟು ಮಾಡಿಟ್ಟಿದ್ದೀನಿ. ಸುಮಾರು ಇಷ್ಟೇ ಒಂದೇ ಟೀ ಕುಡಿಯೋ ಲೋಟದಲ್ಲಿ ನಾನು ಬೇಳೆ ಹಾಕಿದ್ದು, ಮತ್ತು ಒಂದು ಬಟ್ಲಷ್ಟು ತೆಂಗಿನಕಾಯಿ ಹಾಕಿದ್ದು ಅಷ್ಟೇ. ಇಷ್ಟಕ್ಕೇ ಸುಮಾರು 20ರಿಂದ 25ರಷ್ಟು ಒಬ್ಬಟ್ಟಾಗಿದೆ. ಇಷ್ಟು ಸಿಂಪಲ್ಲು ಇದು. ಅರ್ಧ ಗಂಟೇಲಿ ಇಷ್ಟು ಒಬ್ಬಟ್ಟು ಮಾಡಿದ್ದೀನಿ. ಸೊ ಒಬ್ಬಟ್ಟು ಕೂಡ ರೆಡಿ ಆಯಿತು. ಈಗ ಹಾಗೆ ಇಟ್ಟರೆ ಅದಕ್ಕೆ ಇನ್ನು ಇರುವೆ ಮುತ್ತುತ್ತಲ್ಲ, ಹಾಗಾಗಿ ಒಂದು ಪೇಪರ್ ಕೂಡ ಮುಚ್ಚಿಟ್ಟೆ. ಇನ್ನು ಉಳಿದಿದ್ದ ಅಡುಗೆ ಮಾಡಬೇಕು. ಅದನ್ನೆಲ್ಲ ಏನು ರೆಸಿಪಿ ತೋರಿಸಲ್ಲ ನೋಡಿ. ಇಷ್ಟು ಪಾತ್ರೆ ಬಿದ್ದಿದೆ. ಬೆಳಗ್ಗೆ ಟಿಫನ್ ಮಾಡಿದ್ದು ಮತ್ತು ಒಬ್ಬಟ್ಟು ಮಾಡಿದ್ದು. ಹೂರಣ ಕೂಡ ಇಷ್ಟು ಉಳ್ಕೊಂಡಿದೆ. ಇದನ್ನು ಫ್ರಿಜ್ಜಿಗೆ ಎತ್ತಿಡಬೇಕು. ಆಗಲೇ ನಾನು ಒಬ್ಬಟ್ಟು ಮಾಡಿ ಮುಗಿಸ್ತಿದ್ದಂಗೆ ನೋಡಿ, ಅಪ್ಪ ಮಗಳು ಇಬ್ಬರೂ ಬಿಸಿ ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ ನೋಡಿ. ಈಗ ಅವ್ರ ಅಪ್ಪಂಗೆ ತುಪ್ಪ ಹಚ್ಚಿ ಹೆಂಗೆ ಹೆಲ್ಪ್ ಮಾಡಿಕೊಟ್ಟು, ಹಿಂಗೆ ಮಾಡ್ಕೊಂಡು ತಿನ್ನಪ್ಪ, ಹಿಂಗೆ ಚೆನ್ನಾಗಿರುತ್ತೆ ಅಂತ ಹೆಂಗೆ ಹೆಲ್ಪ್ ಮಾಡ್ತಿದ್ದಾಳೆ ನೋಡಿ. ಈಗ ಅವ್ರಿಗೆ ಕೇಳ್ತೀನಿ ನಾನು ಹೇಗಿದೆ ಅಂತ. ನಿಜವಾಗ್ಲೂ ನನ್ನ ಮಗಳು ಸ್ವೀಟ್ ಅಷ್ಟೊಂದು ಲೈಕ್ ಮಾಡೋದೇ ಇಲ್ಲ, ಬಟ್ ಒಬ್ಬಟ್ಟು ಮಾತ್ರ ಅದೇನೋ ತುಂಬ ಇಷ್ಟಪಟ್ಲು. ತುಂಬ ತುಂಬ ಚೆನ್ನಾಗಿದೆ ಮಮ್ಮಿ ಅಂದ್ಲು. ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನಾನು ಸ್ವಲ್ಪ ಮಾಡೋಣ ಅಂದ್ಕೊಂಡಿದ್ದೆ. ಏನಾದ್ರು ಸ್ವಲ್ಪ ಮಾಡಿದರೆ ಹೀಗೆ ತಾನೇ ಪಾಪ. ಕೊನೆಗೆ ಕೇಳ್ತೀನಿ ನೋಡಿ ನನ್ನ ಮಗಳನ್ನ ಹೇಗಿದೆ ಅಂತವ. ತುಂಬ ಚೆನ್ನಾಗಿತ್ತಂತೆ. ನಮ್ಮ ಮನೆಯವರು ಅಂತಾಯಿದ್ರು ಚೆನ್ನಾಗಿದೆ ಪರವಾಗಿಲ್ಲ ಅಂತ ಇದ್ರು. ನೋಡಿ ಸಖತ್ತಾಗಿದೆಯಂತೆ. ಸೇಮ್ ಬೇಕ್ರಿ ಸ್ಟೈಲಲ್ಲೇ ಬಂದಿತ್ತಂತೆ. ತುಂಬ ಚೆನ್ನಾಗಿತ್ತು. ನಾನು ಅಷ್ಟೊಂದು ಸ್ವೀಟೇನು ಇಷ್ಟಪಡಲ್ಲ. ಇನ್ನವರೆಗೂ ನಾನು ಒಂದು ಒಬ್ಬಟ್ಟು ತಿಂದಿಲ್ಲ, ನಂಗೆ ಅಷ್ಟೊಂದು ಇಷ್ಟನೂ ಆಗೋದಿಲ್ಲ. ಏನೋ ಅವ್ರಿಗೋಸ್ಕರ ಮಾಡಿದೆ. ಸೊ ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ನೋಡಿ, ಆಲ್ರೆಡಿ ಒಂದು 5-6 ಒಬ್ಬಟ್ಟು ಗೋವಿಂದ ಇರಲಿ ಪರವಾಗಿಲ್ಲ, ಅವ್ರಿಗೋಸ್ಕರನೇ ಮಾಡಿದ್ದು. ಅಷ್ಟು ಒಬ್ಬಟ್ಟು ಮಾಡಿದ್ದೆ. ನೆಕ್ಸ್ಟು ಈ ಕಡೆ ಅನ್ನ ಕೂಡ ರೆಡಿಯಾಗಿದೆ. ಆ್ಯಕ್ಚುಲಿ 2 ಗಂಟೆ ಒಳಗೆ ಅಡುಗೆ ಮುಗಿಸಿದ್ದೀನಿ. ಇಷ್ಟೆಲ್ಲ ಅಡುಗೆ ಮಾಡಿ. ಮತ್ತು ಇದು ಒಬ್ಬಟ್ಟಿನ ಸಾಂಬಾರು. ಕೊತ್ತಂಬರಿ ಸೊಪ್ಪು ಹಾಕೋಕ್ಕೆ ಹೋಗಿದ್ದೆ, ಅದು ಪಾತ್ರೆ ಮೇಲೆಲ್ಲ ಬಿದ್ದುಬಿಟ್ಟಿದೆ, ಹಾಗಾಗಿ ಈಗ ತೆಗೆದಾಕ್ತೆ. ಒಬ್ಬಟ್ಟಿನ ಸಾಂಬಾರು ಇದು. ಕಾಳು ಬೇಯಿಸ್ಕೊಂಡಿದ್ನಲ್ಲ, ಆ ನೀರಿತ್ತು, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಕಾಳು ಆಮೇಲೆ ಎಲ್ಲ ರುಬ್ಕೊಂಡು ಈ ಥರ ಒಗ್ಗರಣೆ ಕೊಟ್ಟಿದ್ದೀನಿ. ಇನ್ನೂ ಬೇರೆ ಥರನೂ ಮಾಡ್ತಾರೆ ಒಬ್ಬಟ್ಟಿನ ಕಟ್ಟು ಅಂತ, ಬಟ್ ನಾನು ಸಾಂಬಾರು ಮಾಡಿದೆ ಅಷ್ಟೇ. ಒಬ್ಬಟ್ಟಿನ ಸಾರು ಇದು. ಕೋಸಂಬರಿ, ಈ ಬೇಸಿಗೆಯಲ್ಲಿ ಕೋಸಂಬರಿ ಬೇಕೇ ಬೇಕು. ಇದು ಬೆಳಗ್ಗೆ ಮಾಡಿದ ಪಲಾವ್ ಇಷ್ಟು ಉಳಿದಿತ್ತು. ಇಲ್ಲಿ ನನ್ನ ಮಗಳಿಗೆ ಫೇವ್ರೇಟ್ ಅಲ್ವಾ, ಅವಳು ಬೇಕಾದ್ರೆ 3 ಹೊತ್ತು ಕೊಟ್ಟರು ಪಲಾವ್ ತಿಂತಾಳೆ. ಇದು ಬೀನ್ಸ್ ಪಲ್ಯ, ಆಗಲೇ ಪ್ರೇರಣಾ ನಂಗೆ ಹೆಲ್ಪ್ ಮಾಡಿದ್ನಲ್ಲ ಹೆಚ್ಚಕ್ಕೆ ಅದು. ಸ್ವಲ್ಪ ಶಾವಿಗೆ ಪಾಯಸ ಕೂಡ ಮಾಡಿದ್ದೀನಿ. ಸ್ವೀಟ್ ಇರಲಿ, ಸ್ವೀಟ್ ಹೊಸ ವರ್ಷದ ದಿನ ಅಲ್ವಾ ಅಂದ್ಬಿಟ್ಟು ಒಬ್ಬಟ್ಟು ಮತ್ತು ಪಾಯಸ ಎರಡೂ ಕೂಡ ಮಾಡಿದ್ದೀನಿ. ಎಲ್ಲ ಊಟ ಆಯಿತು. ನೈಟು ಇದು ಚಂದ್ರ ನೋಡೋಣ ಅಂತ ಬಂದ್ವಿ. ಯಾರು ಗೌರಿ ಗಣೇಶ ಹಬ್ಬದಲ್ಲಿ ಚಂದ್ರ ನೋಡಿರ್ತಾರಲ್ಲ, ಅವ್ರಿಗೆ ಏನಾದ್ರು ದೋಷ ಅಂತ ಇದ್ದರೆ ಅದನ್ನು ಯುಗಾದಿ ಹಬ್ಬದಲ್ಲಿ ನೋಡಿದರೆ ಆ ದೋಷ ನಿವಾರಣೆ ಆಗುತ್ತಂತೆ. ಸೊ ಹಾಗಾಗಿ ಚಂದ್ರನ ಹುಡುಕೊಂಡು ಬಂದಿದ್ದೀವಿ. ಚಂದ್ರ ಎಲ್ಲೂ ಕಾಣ್ತಾ ಇಲ್ಲ. ನಾನಂತೂ ವೀಡಿಯೋದಲ್ಲಿ ಝೂಮ್ ಮಾಡಿ ಝೂಮ್ ಮಾಡಿ ನೋಡ್ತಾ ಇದ್ದೀನಿ, ಎಲ್ಲೂ ಚಂದ್ರ ಕಾಣಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು, ನಮ್ಮ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಾವು ಚಂದ್ರನ ಹುಡುಕಾಡ್ತಾ ಇದ್ದೀವಿ, ಬಟ್ ಸಿಗ್ತಾ ಇಲ್ಲ. ನಾವು ನಮ್ಮ ಪಕ್ಕದ ಮನೆಯವರೆಲ್ಲ ನಿಂತಿದ್ವಿ. ಇಲ್ಲಿ ಓಂಕಾರ ಹಿಲ್ಸ್ ನಮ್ಮ ಮನೆಗೆ ತುಂಬ ಹತ್ತಿರ ಇದೆ. ನೋಡ್ತಾ ಇರ್ಬೋದು, ಓಂಕಾರ ಟೆಂಪಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ಬಟ್ ಇದೇ ಓಂಕಾರ ಹಿಲ್, ಓಂಕಾರ ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಾವು ಇಲ್ಲೇ ಹತ್ತಿರದಲ್ಲೇ ಇಟ್ಕೊಂಡು ಹೋಗೋದೇ ಅಪರೂಪ ಆಗಿದೆ. ಹೋಗಬೇಕು ಯಾವಾಗಾದರೂ ಒಂದು ಸಲ. ತುಂಬ ತುಂಬ ಸೂಪರಾಗಿದೆ. ನೀವು ಯಾರಾದ್ರು ನೋಡದೇ ಇದ್ದರೆ ಖಂಡಿತ ಬಂದು ಒಂದು ಸಲ ನೋಡಿ, ದೇವಸ್ಥಾನಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ. ಶಿವನ ಲಿಂಗ ಅಂತೂ ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಆಯಿತಾ. ಏನಕ್ಕೆ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ ಹೇಳಿ ಪ್ಲೀಸ್. ನಿಮ್ಮ ಸಪೋರ್ಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತಲೂ ಕೂಡ ನಂಬ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಹೋಗಿ ಬರ್ತೀನಿ. ಖಂಡಿತ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ thank you so much. Thanks for the watching friends. Bye, good night.